ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ, ಈ ಒಂದು ಸಾನ್ನಿಧ್ಯದಲ್ಲಿ ಆಯೋಜಿಸಿದಂತಹ ಸಂದೀಪ್ರವರು ಹಾಗೂ ಶಶಿ ಹೇಳಿದರು ಈಗಾಗಲೇ ನಾನು ಎರಡನೇ ಕಾರ್ಯಕ್ರಮಕ್ಕೆ ಇಲ್ಲಿಗೆ ಬಂದಿದ್ದೇನಂತ. ಕಾವೇಶ್ವರ ದೇವಸ್ಥಾನದಲ್ಲಿ ಚೌತಿ ದಿವಸ ಗಣಪತಿಯ ಪ್ರತಿಷ್ಠಾಪನೆ ಮಾಡಿದ್ರು. ಒಂದನೇ ವರ್ಷದ ಗಣಪತಿಯ ಪ್ರತಿಷ್ಠಾಪನೆ. ನನಗೆ ಅಲ್ಲಿ ಕರೆದಿದ್ರು ಮಾತಾಡಲಿಕ್ಕೆ. ಭಾರಿ ಸಂತೋಷದ ವಿಷಯ ಏನಂದ್ರೆ, ಕದ್ರಿಯಲ್ಲಿ ನಾನು ಸೌಜನ್ಯ ಹೋರಾಟ ಸಭೆಯ ನೇತೃತ್ವವನ್ನು ವಹಿಸಿಕೊಂಡು ಕದ್ರಿ ಸಭೆಯನ್ನು ಮಾಡಿದ ನಂತರ ನನಗೆ ಈ ಒಂದು ಸಭೆಗೆ ಭಾಷಣಕಾರರಾಗಿ ಕರೆದಿದ್ರು. ನಾನು ಇಲ್ಲಿ ಮುಂದೆ ಬಂದು ಮೊದಲು ಕೂತಿದ್ದಾಗ ನನ್ನ ಹತ್ತಿರ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು, ಹುಡುಗಿಯರು ಕೂತಿದ್ರು. ಆಗ ಮೊಬೈಲ್ ತೆಗೆದು ವಿಡಿಯೋ ನೋಡ್ತಾ ಇದ್ರು. ನನ್ನನ್ನು ಅವರಿಗೆ ಪರಿಚಯ ಇರಲಿಲ್ಲ, ನಾನು ಯಾವುದಕ್ಕೋ ಬಂದಿದ್ದೆ ದೇವಸ್ಥಾನಕ್ಕೆ ಅಂತ ಎಣಿಸಿದ್ರು. ವಿಡಿಯೋ ತೆಗೆದು ನೋಡುವಾಗ ಮಹೇಶಣ್ಣನ ಬಗ್ಗೆ ಮಾತಾಡ್ತಾ ಇದ್ರು, ಮಹೇಶಣ್ಣ ಸೌಜನ್ಯನ ಹೋರಾಟ ಅಂತ. ನನಗೆ ಆಶ್ಚರ್ಯ ಆಯ್ತು. ಆ ಚೌತಿಯ ಟೈಮಲ್ಲಿ ಆ ಮಕ್ಕಳು ಕೂತು ವಿಡಿಯೋ ನೋಡಿ ಮಹೇಶಣ್ಣನ ಬಗ್ಗೆ ಮಾತಾಡೋದಾದ್ರೆ ನನಗೂ ಹೆಮ್ಮೆ ಅನ್ನಿಸ್ತಿತ್ತು ಇಲ್ಲಿ ಮಾತಾಡ್ಲಿಕ್ಕೆ. ಆಗ ನಾನು ಆ ದೇವಸ್ಥಾನದಲ್ಲಿ ಹೇಳಿದೆ, ಮೊದಲು ನಾನು ಚೌತಿಯ ಕಾರ್ಯಕ್ರಮ ಇವತ್ತು ಬಂದಿದ್ದೇನೆ, ಇವತ್ತು ಪ್ರಾರ್ಥನೆ ಸೌಜನ್ಯಂದು, ಇನ್ನೊಮ್ಮೆ ನಾನು ಚೌತಿಗೆ ಇಲ್ಲಿ ಬರುವಾಗ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಅಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದೆ ಪ್ರಾರ್ಥನೆ ಮಾಡಿ ಹೋಗಿದ್ದೆ. ಆದ್ರೆ ನಮ್ಗೆ ಈಗ ಲಕ್ಷಣಗಳು ಕಂಡು ಬರ್ತಾ ಉಂಟು, ಚೌತಿಯ ಮೊದಲೇ ನಮ್ಗೆ ನ್ಯಾಯ ಸಿಗ್ತದೆ. ಆ ಕಾವೇಶ್ವರನ ಹತ್ತಿರ ಎರಡನೇ ವರ್ಷದ ಚೌತಿಗೆ ನಾನು ನೀವು ಕರೆಯದಿದ್ರು ನಾನು ಬರ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ದೇವಿ ಸಾನ್ನಿಧ್ಯದಲ್ಲಿ ಪ್ರತಿ ಕಡೆ ಹೋದಾಗ ಮಹೇಶಣ್ಣ ನನಗೆ ಮತ್ತು ಕುಸುಮಕ್ಕನಿಗೆ ದೀಪ ಹಚ್ಚಲಿಕ್ಕೆ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಈ ತಾಯಿ ಶಕ್ತಿ ಮಹಾಶಕ್ತಿ, ಪ್ರತಿಯೊಂದು ಕಡೆಯಲ್ಲೂ ಕೊನೆಗೆ ಬರುವುದು ಆ ಶಕ್ತಿ, ತಾಯಿ ಶಕ್ತಿ. ಎಲ್ಲರೂ ನಾವು ಕರೆಯುವುದು ಆ ತಾಯಿಯನ್ನು, ಮಹಾಶಕ್ತಿಯನ್ನು. ಹಾಗಾಗಿ ಆ ಮಹಾಶಕ್ತಿಯ ಮುಂದೆ ಇವತ್ತು ನಮ್ಗೆ ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕಾರಣ ಈ ಎಲ್ಲ ಶಕ್ತಿಗಳು ನಮ್ಮೊಂದಿಗೆ ಇದ್ದು, ಹೋರಾಟಗಾರರೊಂದಿಗೆ ಇದ್ದು ಸೌಜನ್ಯಳಿಗೆ ನ್ಯಾಯ ಬೇಗ ಸಿಗ್ತದೆ ಅನ್ನುವ ಒಂದು ಇಲ್ಲಿನ ನಮ್ಗೆ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸೌಜನ್ಯದ ನ್ಯಾಯಕ್ಕಾಗಿ ಪ್ರತಿ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ, ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ, ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ ಅಂತ ನಾನು ಹೇಳ್ತಾ ಬಂದಿದ್ದೇನೆ. ಆದ್ರೆ ಈಗ ಮಾಡ್ತಾ ಬಂದಿದ್ದೇವೆ ಅಲ್ಲ, ಹನ್ನೆರಡು ವರ್ಷದಿಂದ ಹನ್ನೆರಡು ವರ್ಷಗಳಲ್ಲಿ ಈಗ ನಾವು ಆ ಹೋರಾಟಕ್ಕೆ ಅಂತ್ಯ ಕಾಣ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂದ್ರೆ ನಮಗೂ ಒಂದು ಆ ಎನರ್ಜಿ ಮೂಲಕ ಬರ್ತಾ ಉಂಟು, ಸೌಜನ್ಯನಿಗೆ ಖಂಡಿತ ಹನ್ನೆರಡನೇ ವರ್ಷದಲ್ಲಿ ನ್ಯಾಯ ಸಿಗ್ತದೆ. ತಮ್ಮಣ್ಣ ಹೇಳಿದಾಗೆ ಕಾನೂನು ಮುಖಾಂತರ ಒಂದು ನ್ಯಾಯ ಆಗಿದ್ರೆ ಈ ದೈವಿ ಶಕ್ತಿಗಳ ಮುಖಾಂತರ ಹನ್ನೆರಡು ವರ್ಷ ಬರುವಾಗ ಆ ದೈವಿ ಚಿಂತನೆಯಿಂದ ನ್ಯಾಯ ಸಿಗ್ತದೆ ಎನ್ನುವುದು ಖಂಡಿತ ನಮ್ಗೆ ಎಲ್ಲ ಲಕ್ಷಣಗಳು ಕಾಣ್ತಾ ಉಂಟು. ಹಾಗಾಗಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಾವು ಮೊನ್ನೆ ಕೇಳಿದ್ದೇವೆ, ಮಹಾಮಸ್ತಕ ಮಸ್ತಕಾಭಿಷೇಕ ಆಗ್ತಾ ಇದೆ ಹನ್ನೆರಡು ವರ್ಷಗಳಿಗೊಮ್ಮೆ ಅಂತ ಹೇಳ್ತಾ ಇದ್ದೇವೆ. ಆದ್ರೆ ಅಲ್ಲಿ ಒಬ್ಬ ಹೇಳಿದ ಮ ತಮ್ಮಣ್ಣ ಹೇಳುವಾಗ ಒಬ್ಬ ಕಚ್ಚೆ ಅವ ಮೊನ್ನೆ ಮಾಧ್ಯಮದ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಹನ್ನೆರಡು ವರ್ಷದಲ್ಲಿ ಮಸ್ತಕಾಭಿಷೇಕ ಆಗ್ತಾ ಉಂಟು, ಈ ಮಸ್ತಕಾಭಿಷೇಕದಲ್ಲಿ ಸೇವಕರು ಬಂದು ತಮ್ಮ ಪಾಪ ಕರ್ಮವನ್ನು ಕರಗಿಸಿಕೊಳ್ಳಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ. ಸೇವಕರು ಪಾಪ ಕರ್ಮಗಳನ್ನು ಹನ್ನೆರಡು ವರ್ಷದಲ್ಲಿ ಕಳೀಲಿಕ್ಕೆ ಅಲ್ಲಿ ಬರ್ತಾ ಇಲ್ಲ. ನೀವು ಯಾವುದೇ ಅಭಿಷೇಕ ಮಸ್ತಾಭಿಷೇಕ ಆ ದೇವರಿಗೆ ಗೊಮ್ಮಟೇಶ್ವರನಿಗೆ ಮಾಡಿದ್ರು ನಿಮ್ಮ ಕರ್ಮಗಳು ಇನ್ನೂ ಮುಗಿಲಿಲ್ಲ. ನೂರು ವರ್ಷಗಳು ನೀವು ಮಾಡಿದಂತ ಕರ್ಮ ಒಂದು ಮಸ್ತಕಾಭಿಷೇಕ ಮಾಡಿದ ಕೂಡಲೇ ಮುಗಿಯುವುದಿಲ್ಲ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ನಿಮ್ಮ ಕರ್ಮಗಳನ್ನು ಮಾಧ್ಯಮದವರು ಪ್ರಶ್ನೆ ಮಾಡ್ಬೇಕಿತ್ತು. ಮೊನ್ನೆ ಎಲ್ಲ ಮಾಧ್ಯಮದವರು ಅವನ ಮುಂದೆ ತಂದು ನಿಂತು ಮಾತಾಡುವಾಗ ಈತ ಹೇಳಿದ ಉತ್ತರ ಎಲ್ಲರದು ಪಾಪಕರ್ಮ ಹೋಗಿದೆ ಅಂತ. ನಿಮ್ಮ ಪಾಪಕರ್ಮ ಹೋಗ್ಲಿಲ್ಲ. ಯಾವಾಗ ಮಾಧ್ಯಮದವರು ಆತನ ಎಂಜಲು ಹಣದಿಂದ ಬಾಯಿಗೆ ಬಂದ ಸ್ಟೇಟ್ಮೆಂಟ್ ಅನ್ನು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಪಾಪಕರ್ಮಗಳು ಮುಗಿಯುವುದು ಅಲ್ಲಿ ಅತ್ಯಾಚಾರ ಕೊಲೆ ಆದ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಕ್ಕಿದಾಗ ಮಾತ್ರ ನಿಮ್ಮ ಪಾಪಕರ್ಮಗಳು ಮುಕ್ತಿಯಾದೀತು ವಿನಃ ನೀವು ಅಲ್ಲಿ ಮಹಾಮಸ್ತಕಾಭಿಷೇಕಕ್ಕೆ ಮಾಡಿಕೊಂಡ ಹೋಗ್ಲೆ ಆ ಪಾಪಕರ್ಮ ಹೋಗುದಿಲ್ಲ ಅಂತ ಹೇಳಲಿಕ್ಕೆ ನಾನು ವೇದಿಕೆಯಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಸೌಜನ್ಯಳ ತಂದೆ ಮೊನ್ನೆ ಒಂದು ರಿಟ್ ಅರ್ಜಿ ಹಾಕಿದ್ರು ಕೋರ್ಟಲ್ಲಿ, ಸೌಜನ್ಯಳ ನ್ಯಾಯಕ್ಕೋಸ್ಕರ ಮರು ತನಿಖೆ ಆಗ್ಬೇಕಂತ ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ರಿಟ್ ಅರ್ಜಿಯ ಮುಖಾಂತರ ಸಲ್ಲಿಕೆ ಮಾಡಿದ ನಂತರ ಕೋರ್ಟ್ ಸಂಬಂಧಪಟ್ಟ ಸರ್ಕಾರಕ್ಕೆ, ಸಿಬಿಐಗೆ, ಸಿಐಡಿಗೆ, ಮಹಾ ಪೊಲೀಸ್ ಮಹಾ ನಿರ್ದೇಶಕರಿಗೆ ನೋಟಿಸ್ ಕೊಟ್ಟಿದೆ ನೋಟಿಸ್ ಕೊಟ್ಟಿದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನೀವು ಮುಖ್ಯಮಂತ್ರಿ ಆದಾಗ ವೀಕೆಂಡ್ ವಿತ್ ರಮೇಶ್ ಅಂತ ಒಂದು ರಿಯಾಲಿಟಿ ಶೋ ಇತ್ತು, ಅಲ್ಲಿ ಕೂತು ನೀವೊಂದು ಹೇಳಿದ್ರಿ ಮಾತನ್ನು. ನಾನು ಕನಸಲ್ಲೂ ಎಣಿಸ್ಲಿಲ್ಲ ಮುಖ್ಯಮಂತ್ರಿ ಆಗ್ತಾ ಇದ್ದೇನಂತ. ಆದ್ರೆ ವಿಧಾನಸೌಧದ ಮೆಟ್ಲತ್ತುವಾಗ ವಿಧಾನಸೌಧದ ಪೂರ್ವ ಭಾಗದಲ್ಲಿ ಕೆಂಗಲ್ ಹನುಮಂತಯ್ಯರವರು ಒಂದು ಬರವಣಿಗೆ ಹಾಕಿದ್ರು, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ರು. ಹಾಗಾಗಿ ನಾನು ಇಲ್ಲಿ ಕೂತ ನಂತರ ಈ ಸರ್ಕಾರದ ಕೆಲಸ ದೇವರ ಕೆಲಸ ಆಗಿ ಮಾಡ್ತೇನೆ, ಜನರ ಸೇವೆ ಮಾಡ್ತೇನೆ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಹೇಳ್ತಾ ಇದ್ದೇನೆ, ಕೆಂಗಲ್ ಹನುಮಂತಯ್ಯನವರ ಈ ಮಾತಿಗೆ ನೀವು ಗೌರವ ಕೊಡುದಾದ್ರೆ ಗೌರವ ಕೊಡುದಾದ್ರೆ ಸಮಾಜದ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುದಾದ್ರೆ, ನಿಮಗೆ ಇಚ್ಛಾಶಕ್ತಿ ಇದ್ದಲ್ಲಿ ದಯಮಾಡಿ ನಿಮ್ಮ ಗೃಹ ಮಂತ್ರಿಗಳಿಗೆ ಮನವಿ ಮಾಡಿ ಕೋರ್ಟಿಗೆ ಒಂದು ಮೆಮೊ ಕಳಿಸಿ, ನಮಗೆ ಮರು ತನಿಖೆ ಮಾಡುವುದಕ್ಕೆ ಯಾವುದೇ ವಿರೋಧ ಇಲ್ಲ ಅಂತ ನೀವು ಮನವಿ ಕಳಿಸಿ. ಆ ನಂತರ ನಾವು ಕೇವಲ ಸೌಜನ್ಯ ಹೋರಾಟಗಾರರಲ್ಲ, ಇಡೀ ಸಮಾಜದ ಹೆಣ್ಣು ಮಕ್ಕಳು ನಿಮಗೆ ಗೌರವವನ್ನು ಕೊಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಮ ಗೃಹ ಮಂತ್ರಿಗಳು ಇದನ್ನು ಮುಗಿದ ಅಧ್ಯಾಯ ಅಂತ ಹೇಳುವಾಗ ನಮ್ಮ ಕೋರ್ಟ್ ಇದನ್ನು ಪ್ರಾರಂಭ ಅಂತ ಮಾಡಿಕೊಂಡು ಗೌರವ ಕೊಟ್ಟು ನಿಮಗೆ ನೋಟಿಸ್ ಅನ್ನು ಕಳಿಸಿದ್ದಾರೆ. ಆ ಗೃಹ ಮಂತ್ರಿಗಳಲ್ಲಿ ಮನವರಿಕೆ ಮಾಡಿ ಸೌಜನ್ಯ ಹೋರಾಟ ಮರು ತನಿಖೆ ಆಗ್ಲಿಕ್ಕೆ ನಮ್ಮ ಯಾವುದೇ ಆಕ್ಷೇಪಣೆ ಇಲ್ಲ ಅಂತ ನೀವು ಆ ಒಂದು ಪತ್ರ ಕಳಿಸ್ಲಿಕ್ಕೆ ಅವರಿಗೆ ಸಲಹೆ ಕೊಡಿ. ಯಾಕೆಂದ್ರೆ ಇದು ಮುಗಿದ ಅಧ್ಯಾಯ ಅಲ್ಲ, ಸಮಾಜಕ್ಕೂ ಗೊತ್ತು, ಕಾನೂನಿಗೂ ಗೊತ್ತು, ಸೌಜನ್ಯ ಪ್ರಾರಂಭದ ಅಧ್ಯಾಯ ಅಂತ ಹೇಳಲಿಕ್ಕೆ ಅವರಿಗೆ ನೀವು ಅದನ್ನು ಹೇಳಿ ಆ ಒಂದು ಮನವಿಯನ್ನು ಕಳಿಸ್ಲಿಕ್ಕೆ ನಾನು ಹೇಳಲಿಕ್ಕೆ ನಿಮ್ಮ ಹತ್ರ ಇಷ್ಟಪಡ್ತಾ ಇದ್ದೇನೆ. ಎಷ್ಟೋ ವಕೀಲರು ಯಾವುದೇ ಹಿಡನ್ ಎಜೆಂಡಾ ಇಲ್ಲದೆ ಸೌಜನ್ಯನ ಪರ ನ್ಯಾಯಕ್ಕಾಗಿ ಹೋರಾಟದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿರುವಾಗ ಇದುವರೆಗೂ ಇದುವರೆಗೂ ಅಲ್ಲಿ ಒಬ್ಬ ಇದ್ದಾನೆ, ಮಾಜಿ ಗೃಹ ಮಂತ್ರಿ ಆರ್ ಅಶೋಕ್ ಅಂತ ಅನ್ನುವನು. ಸೌಜನ್ಯನ ಅತ್ಯಾಚಾರ ಪ್ರಕರಣ ಆಗುವಾಗ ಗೃಹ ಮಂತ್ರಿ ಆಗಿದ್ದ ಆರ್ ಅಶೋಕ ಯಾವುದೇ ಬೆಂಬಲ ಸೂಚಿಸದೆ ಆ ದೊಣ್ಣೆ ನಾಯಕನ ಹಿಂದೆ ಹೋದವನು. ಅವನು ಒಬ್ಬ ಗೌಡ ಸಮುದಾಯದ ಗೌಡ ಸಮುದಾಯದ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಐದು ತಿಂಗಳಿಂದ ಸೌಜನ್ಯನ ನ್ಯಾಯಕ್ಕಾಗಿ ಹೋರಾಟ ಬೀದಿ ಬೀದಿಯಲ್ಲಿ ಮಾಡುವಾಗ ಈತ ಒಬ್ಬ ಈಗ ವಿರೋಧ ಪಕ್ಷದ ನಾಯಕ ಅಂತ ಅನ್ನಿಸಿಕೊಳ್ಳುವ ಇದುವರೆಗೆ ಸೌಜನ್ಯನ ನ್ಯಾಯದ ಬಗ್ಗೆ ಅಧಿವೇಶನದಲ್ಲಿ ಒಂದೇ ಒಂದು ಮಾತು ಎತ್ತುತ್ತಾ ಇಲ್ಲ. ಹಾಗಾಗಿ ಆರ್ ಅಶೋಕ್ ನಿನಗೂ ಹೇಳ್ತಾ ಇದ್ದೇನೆ, ಕೇವಲ ಯಾವುದರ ಬಗ್ಗೆ ಸದನದಲ್ಲಿ ಚರ್ಚೆ ಮಾಡುವುದನ್ನು ಬಿಟ್ಟು ನಿನ್ನ ಗೌಡ ಸಮುದಾಯದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಿನ್ನ ಸರ್ಕಾರ ಇರುವಾಗ ನಿನಗೆ ಆಗ್ಲಿಲ್ಲ. ಈಗ ಕೋರ್ಟಿಂದ ಪತ್ರ ಬಂದಿದೆ, ಸದನದಲ್ಲಿ ಎಲ್ಲ ಎಂ ಎಲ್ ಎಗಳು ನೀನು ಸೇರಿ ಒತ್ತಾಯ ಮಾಡು ಮುಖ್ಯಮಂತ್ರಿಗಳಿಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ, ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾವುದೋ ಒಬ್ಬ ಮುಟ್ಟಾಳ ಸರ್ಕಾರಕ್ಕೆ ಒಮ್ಮೆ ಪತ್ರ ಬರೆದಿದ್ದ ಪತ್ರ ಬರೆದಿದ್ದ ಮೊನ್ನೆ ಉಪಮಂತ್ರಿ ಮುಖ ಉಪಮುಖ್ಯಮಂತ್ರಿಗಳು ಅದನ್ನು ನೆನಪಿಸಿಕೊಂಡ್ರಂತೆ. ಇವರದ್ದು ಗ್ಯಾರಂಟಿಗಳಲ್ಲಿ ಒಂದು ಶಕ್ತಿ ಯೋಜನೆ ಅಂತ ಮಾಡಿದ್ದಾರೆ. ಮೊದಲ ಗ್ಯಾರಂಟಿಯಲ್ಲಿ ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಬಸ್ಸಲ್ಲಿ ಯಾವುದು ದೇವಸ್ಥಾನಕ್ಕೆ ಹೋಗ್ಬೋದು ಉಚಿತವಾಗಿ. ಆಗ ಒಬ್ಬ ಕಚ್ಚೆಯ ಪತ್ರ ಬರೆದಿದ್ದಂತೆ, ನಿಮ್ಮ ಈ ಯೋಜನೆಯಿಂದ ಬಹಳಷ್ಟು ದೇವಸ್ಥಾನಗಳಿಗೆ ಆರ್ಥಿಕ ಪರಿಸ್ಥಿತಿ ತುಂಬಾ ಒಳ್ಳೆದಾಗಿದೆ, ನಮ್ಮ ದೇವಸ್ಥಾನಗಳಿಗೂ ಬಂದು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಪೂಜೆ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಅಂತ ಹೇಳಿದಿ ಪತ್ರ ಬರೆದದನ್ನು ಸದನದಲ್ಲಿ ಈಗ ನೆನಪಿಸಿಕೊಂಡ್ರಂತೆ. ನಾನ್ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಉಪ ಮುಖ್ಯಮಂತ್ರಿಗಳೇ, ಆತನ ಪತ್ರವನ್ನು ನೀವು ನೆನಪಿಸ್ತೀರಿ, ಸೌಜನ್ಯನ ಅತ್ಯಾಚಾರ ಕೊಲೆ ಆದದನ್ನು ಈಗಲೂ ನೆನಪಿಸಿ. ನಿಮಗೂ ಕೋರ್ಟಿಂದ ಪತ್ರ ಬಂದಿದೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡಿ. ನಾನ್ ಹೇಳ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಬಂದು ಪ್ರಾರ್ಥನೆ ಮಾಡುವುದಲ್ಲ, ಆ ದೇವಸ್ಥಾನಕ್ಕೆ ಬರುವ ಹೆಣ್ಣು ಮಕ್ಕಳ ರಕ್ಷಣೆ ನೀವು ಮಾಡಬೇಕಾದಿತ್ತು ಸರ್ಕಾರ. ಯಾಕೆಂದ್ರೆ ಅತ್ಯಾಚಾರ ಅನಾಚಾರ ಆದ ದೇವಸ್ಥಾನಗಳು ಹೆಣ್ಣು ಮಕ್ಕಳು ಈಗ ಉಚಿತವಾಗಿ ದೇವಸ್ಥಾನಕ್ಕೆ ಬರ್ತಾರಂತ ಬೀಗ್ತಾ ಇದ್ದೀರಲ್ಲ, ದಯಮಾಡಿ ಆ ಹೆಣ್ಣು ಮಕ್ಕಳು ಹೋಗುವಾಗ ಅಲ್ಲಿ ಅತ್ಯಾಚಾರ ಆಗ್ಬಾರ್ದು, ಕೊಲೆ ಆಗ್ಬಾರ್ದು ಎನ್ನುವ ನಿಟ್ಟಿನಲ್ಲಿ ನೀವು ಗಮನ ಹರಿಸಿ ಆ ಹುಡುಗಿಯರ ರಕ್ಷಣೆ ನೀವು ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಗೃಹ ಮಂತ್ರಿ ಮಾಜಿ ಆರ್ ಅಶೋಕಿಗೆ ಕಿವಿ ಮತ್ತು ಕಣ್ಣು ಯಾವುದೂ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾನು ಅಲ್ಲಿ ಸದನದಲ್ಲಿ ಮೊನ್ನೆ ನಾವು ನೋಡಿದ್ದೇವೆ, ಎಲ್ಲ ಎಂ ಎಲ್ ಎಗಳು ರಾಜಾರೋಷವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಮಂಗಳೂರಲ್ಲಿ ಎಲ್ರಿಗೂ ಗೊತ್ತಿರ್ಬೇಕು, ಸೈಂಟ್ ಜೆರೇಸಾ ಶಾಲೆಯಲ್ಲಿ ರಾಮನ ಬಗ್ಗೆ ಅವಮಾನ ಆದಾಗ ನಾವದನ್ನು ವಿರೋಧ ವ್ಯಕ್ತಪಡಿಸಿದಲ್ಲ, ಅದರ ಪರನೇ ಇದ್ದೆವು. ಆದ್ರೆ ಈ ಎರಡು ಎಂ ಎಲ್ ಎಗಳು ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಈ ಒಂದು ಧಾರ್ಮಿಕ ಚಿಂತನೆಯನ್ನು ಕೊಂಡೋಗಿ ಶಾಲೆಯಲ್ಲಿ ವಿಷ ಬೀಜ ಬಿತ್ತುದು. ಹಾಗೆ ಮಾಡಬೇಡಿ. ಹಾಗಿದ್ರೆ ಎಷ್ಟೋ ಶಾಲೆಗಳಲ್ಲಿ ಅತ್ಯಾಚಾರ ಆಗಿದೆ, ನೀವು ಯಾರು ಬಾಯಿ ಬಿಡ್ತಾ ಇಲ್ಲ. ಮೊನ್ನೆ ಸದನದಲ್ಲಿ ಹೋಗಿ ನನ್ಗೆ ನಾನ್ ಬೇಲೇಬಲ್ ಎಫ್ I R ಹಾಕಿದ್ದಾರೆ ಅಂತ ಒಬ್ಬ ಎಂ ಎಲ್ ಎ ಹೋಗಿ ಅಲ್ಲಿ ಬಾಯಿ ಬಡಿಸ್ಕೊಳ್ತಾ ಇದ್ದಾನೆ. ನಾನ್ ಬೇಲೇಬಲ್ ಎಫ್ I R ಹಾಕಿದ್ರೆ ಆತ ನೋಡ್ಕೊಳ್ಬಹುದು, ಸದನದಲ್ಲಿ ಇದು ಮಾಡುವಂತಹ ಚರ್ಚೆ ಅಲ್ಲ. ನಮ್ಮ ಹರೀಶ್ ಪೂಂಜಾ ಬೆಳ್ತಂಗಡಿಯ ಶಾಸಕ ಮೊನ್ನೆ ಸದನದಲ್ಲಿ ಮಾತಾಡ್ತಾ ಇದ್ದ, ಬೆಳ್ತಂಗಡಿಯ ಕಳಂಜೆ ಗ್ರಾಮದಲ್ಲಿ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಗೌಡ ಸಮುದಾಯದ ಒಂದು ವ್ಯಕ್ತಿಯ ಮನೆಯನ್ನು, ಜಾಗವನ್ನು ಎಬ್ಬಿಸ್ತಾ ಇದ್ರು. ಹಳೆ ಮನೆಯನ್ನು ನಾವು ಹೊಸ ಮನೆ ಅಂತ ಮಾಡ್ಕೊಳ್ಳುವಾಗ ಅರಣ್ಯ ಇಲಾಖೆಯವರು ಬಂದು, ಅಧಿಕಾರಿಗಳು ಬಂದು ಆ ಜಾಗ ನಮ್ಮದು ಅಂತ ಸರ್ವೆ ನಂಬರ್ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅಧಿಕಾರಿಗಳನ್ನು ಕಡಿವಾಣ ಹಾಕ್ಬೇಕು, ಅಧಿಕಾರಿಗಳು ಎಂ ಎಲ್ ಎಗಳು ಹೇಳಿದಾಗೆ ಕೇಳುದಿಲ್ಲ ಅಂತ ಹರೀಶ್ ಪೂಂಜ ಹೇಳ್ತಾ ಇದ್ದ. ಆ ಹರೀಶ್ ಪೂಂಜನಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಕೇವಲ ಒಂದು ಗೌಡ ಸಮುದಾಯದವರ ಜಾಗಕ್ಕೆ ಮಾತ್ರ ನೀನು ಹೋಗುದಲ್ಲ, ನಿನ್ನದೇ ಧರ್ಮ, ನಿನ್ನದೇ ಬೆಳ್ತಂಗಡಿಯ ಆ ಒಂದು ಕ್ಷೇತ್ರದಲ್ಲಿ ಎಷ್ಟೋ ಎಷ್ಟೋ ಎಕರೆಗಟ್ಲೆ, ಎರಡು ಸಾವಿರ ಎಕರೆಗಟ್ಲೆ ಬಡ ಜನರ ಜಮೀನನ್ನು ಒಳಗೆ ಹಾಕಿದ ಕಚ್ಚವನನ್ನು ಮೊದಲು ಪ್ರಶ್ನೆ ಮಾಡಿಸು, ಆ ಜಾಗವನ್ನು ತೆಗೆದು ಆ ಬಡ ಜನರಿಗೆ ನೀನು ಕೊಡಿಸು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರ್ವೆ ನಂಬರ್ ಬೇಕಾದ್ರೆ ಸೋಮನಾಥ್ ನಾಯಕರು ಎಷ್ಟೋ ಸರ್ವೆ ನಂಬರ್ ನಿನ್ಗೆ ಕೊಡ್ತಾ ಇದ್ದೇನೆ. ಮೀಸೆ ಇದ್ದ ಗಂಡಸಾದ್ರೆ ಆ ಬಡವರ ಜಾಗವನ್ನು ಆ ದುಷ್ಟನಿಂದ ತೆಗೆಸುವಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾರ ಹೇಳ್ತಾ ಇದ್ರು ಮೊನ್ನೆ, ಎರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸೌಜನ್ಯನ ಅತ್ಯಾಚಾರ ಮಾಡಿದವರನ್ನು ಹೊರಗೆ ತಂದು ತೋರಿಸ್ತೇನಂತ ಇದೇ ಬೆಳ್ತಂಗಡಿಗೆ ಶಾಸಕ ಒಂದು ವೇದಿಕೆಯಲ್ಲಿ ಹೇಳಿದ್ದ. ಆದ್ರೆ ಮೊನ್ನೆ ಮೊನ್ನೆ ಕೆಲವು ಫೋಟೋ ಬರ್ತಾ ಉಂಟು, ಎಲ್ಲರೂ ಅದನ್ನು ಹೇಳ್ತಾ ಇದ್ದಾರೆ. ಎರಡು ಅತ್ಯಾಚಾರಿಗಳನ್ನು ಎರಡು ತಿಂಗಳಲ್ಲಿ ತೋರಿಸಿಕೊಟ್ಟದ್ದು ಫೋಟೋ ಹರೀಶ್ ಪೂಂಜನ ಒಟ್ಟಿಗೆ ಎಲ್ರಿಗೂ ಕಾಣ್ತಾ ಇರ್ಬೋದು. ಮೊನ್ನೆ ವೇದಿಕೆಯಲ್ಲಿ ಅತ್ಯಾಚಾರಿಗಳನ್ನು ಯಾರು ಅಂತ ಹರೀಶ್ ಪೂಂಜ ತೋರಿಸಿಕೊಟ್ಟಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಐಡಿಗಳ ಮುಖಾಂತರ ತೇಜೋವಧೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹರೀಶ್ ಪೂಂಜ ಮೊನ್ನೆ ಸದನದಲ್ಲಿ ಭಾರಿ ದೊಡ್ಡದಾಗಿ ಬೊಬ್ಬೆ ಹೊಡೆದ. ನನ್ನ ಹೆಂಡತಿಯ ಫೋಟೋವನ್ನು ಹಾಕಿ ಫೇಸ್ಬುಕ್ ಅಲ್ಲಿ ಫೇಕ್ ಐಡಿಗಳಲ್ಲಿ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾನಂತ ಹರೀಶ್ ಪೂಂಜ ಅಲ್ಲಿ ಮಾತಾಡಿದ. ಪ್ರತಿಯೊಬ್ಬರು ಶಾಸಕರು ಹೋಗಿ ತಮ್ಮ ವೈಯಕ್ತಿಕ ವಿಚಾರವನ್ನು ಸದನದಲ್ಲಿ ಮಾತಾಡುವುದಲ್ಲ, ಸದನ ಇದ್ದದ್ದು ಕಲಾಪ ಮಾಡ್ಲಿಕ್ಕೆ, ನಿಮ್ಗೆ ಎಫ್ I R ಹಾಕಿದಕ್ಕೆ ಕಲಾಪ ಮಾಡ್ಲಿಕ್ಕೆಲ್ಲ, ನಿಮ್ಮ ಹೆಂಡತಿ ಕುಟುಂಬದವರ ಬಗ್ಗೆ ಮಾತಾಡ್ಲಿಕ್ಕೆಲ್ಲ. ತಾಕತ್ತಿದ್ರೆ ಅಭಿವೃದ್ಧಿ ಕೆಲಸದಲ್ಲಿ ಮಾಡಿ. ಸೌಜನ್ಯನ ನ್ಯಾಯಕ್ಕಾಗಿ ಇಷ್ಟು ಹೋರಾಟ ಮಾಡ್ತೇವಲ್ಲ, ಅದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿನ್ನ ಹೆಂಡತಿಗೆ ನಿನ್ನ ಹೆಂಡತಿಗೆ ಫೇಸ್ಬುಕ್ ಐಡಿಯಲ್ಲಿ ಫೇಕ್ ಐಡಿಯಲ್ಲಿ ತೇಜೋವಧೆ ಮಾಡುವಾಗ ನಿನ್ಗೆ ಭಾರಿ ದೊಡ್ಡ ನೋವು ಅನ್ನಿಸ್ತಾ ಉಂಟಲ್ಲ, ನಿನ್ಗೆ ಲಿಸ್ಟ್ ಕೊಡ್ತಾ ಇದ್ದೇನೆ ಹರೀಶ್ ಪೂಂಜ. ನಮ್ಮ ಹೋರಾಟಗಾರರ ಮಹಿಳೆಯರಿಗೆ ಎಷ್ಟು ತೇಜೋವಧೆ ಮಾಡ್ತಾ ಇದ್ದಾರೆ, ಎಷ್ಟು ಫೇಕ್ ಐಡಿಗಳಲ್ಲಿ ಏನೇನೋ ಅವರ ಜೀವನದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾನಲ್ಲ, ನಿನ್ಗೆ ನಾನು ಆ ಫೇಕ್ ಐಡಿಯ ಲಿಸ್ಟ್ ಕೊಡ್ತಾ ಇದ್ದೇನೆ, ನೀನು ಕಾನೂನು ಕ್ರಮ ಕೈಗೊಳ್ಳು. ಫೇಕ್ ಐಡಿ ಏನು, ಫೇಕ್ ಐಡಿ ಅಲ್ಲದ ನಿನ್ನದೇ ಕೊಚ್ಚೆ ಪುವರ್ಟಿಯ ಮಾಧ್ಯಮದಲ್ಲಿ ಹೆಣ್ಮಕ್ಕಳನ್ನು, ಕುಸುಮಕ್ಕನವರನ್ನು, ಮಹೇಶಣ್ಣನ ಮಗಳನ್ನು ತೇಜೋವಧೆ ಮಾಡುವಾಗ ನಿನಗೇನು ಗಂಡಸುತನ ಇರ್ಲಿಲ್ವಾ? ನಿನ್ನ ಹೆಂಡತಿ ಮಾತ್ರ ಒಂದು ಹೆಂಡತಿ ಅಂತ ಎಣಿಸ್ತೀಯ, ಅವಳು ಮಾತ್ರ ತಾಯಿಯ? ಪ್ರತಿಯೊಬ್ಬರು ತಾಯಿ ಅಲ್ವಾ? ತಾಕತ್ತಿದ್ರೆ ಅದನ್ನು ಪ್ರಶ್ನೆ ಮಾಡು. ನಿನಗೆ ಬೇಕಾದಷ್ಟು ಫೇಕ್ ಐಡಿಗಳನ್ನು ನಾನು ಕೊಡ್ತಾ ಇದ್ದೇನೆ, ಅದ್ರ ಬಗ್ಗೆ ನೀನು ವಿಚಾರಣೆ ಮಾಡುವಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇಷ್ಟಪಡ್ತಾ ಇದ್ದೇನೆ. ಫೇಕ್ ಐಡಿಗಳ ಲಿಸ್ಟ್ ಅಲ್ಲಿ ನಾನು ಹೇಳುದು ಕೆಲವು ಹೆಸರನ್ನು ನಾನು ಹೇಳ್ತಾ ಇದ್ದೇನೆ. ವೈ ಎಂ ಅಡ್ಮಿನಿ, ಪೋಲ್ ಬಾಹುಬಲಿ, ದೀಪಕ್ ಶೆಟ್ಟಿ, ಪ್ರವೀಣ್ ಸುವರ್ಣ, ಇವರದೆಲ್ಲ ಒಮ್ಮೆ ಐಡಿ ನೋಡ್ಕೊಂಡು ಹೋಗು ನೀನು, ಆಗ ಗೊತ್ತಾಗ್ತದೆ. ನಿನ್ನ ಹೆಂಡತಿಗೆ ಒಂದು ಶಬ್ದ ತೇಜೋವಧೆ ಮಾಡುವಾಗ ಭಾರಿ ನೋವಲ್ಲಿ ಹೇಳ್ತಾ ಇದ್ದೇನೆ. ವಿಜಯ ನಾರಾವಿ ಅಂತ ಒಬ್ಬ ಹೋರಾಟಗಾರ್ತಿ ಪಿ ಡಿ ಎಫ್ ಮಾಡಿ ಸ್ಟೇಷನ್ಗೆ ಕೊಟ್ಟಿದ್ದಾಳೆ ತೇಜೋವಧೆ ಮಾಡುದು. ನಿನ್ನೆ ನಾನು ಅದನ್ನು ಓದಿದೆ, ನಿನ್ನೆ ನಾನು ಓದಿದೆ. ಆ ಬಡ ತಾಯಿ ಗುಡಿಸಲಲ್ಲಿ ಇರುವವಳು, ಗುಡಿಸಲಲ್ಲಿ ಇರುವವಳು ಹೋರಾಟಕ್ಕೆ ಬಂದವಳನ್ನು ವೈಯಕ್ತಿಕ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಾಗ ನಿಮ್ಗೆ ಕಣ್ಣು ಕಾಣ್ತಾ ಇರ್ಲಿಲ್ಲ. ಮಾರ್ಗದಲ್ಲಿ ನಿಂತು ವೇಶ್ಯಾವಾಟಿಕೆ ದಂಧೆ ಮಾಡುದಾದ್ರೆ ಹೆಣ್ಣು ಮಗಳು ಗುಡಿಸಲಲ್ಲಿ ವಾಸವಾಗಿರ್ತಿರ್ಲಿಲ್ಲ. ಹರೀಶ್ ಪೂಂಜಾ, ನಿನ್ನ ಹೆಂಡತಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಮನೆಯವರಿಗೆ ತೇಜೋವಧೆ ಮಾಡ್ತಾ ಇದ್ದಾರಲ್ಲ. ಈ ಮಹಾಶಕ್ತಿಯ ಮುಂದೆ ನಾನು ನಿನಗೆ ಹೇಳ್ತಾ ಇದ್ದೇನೆ, ನಿನ್ನ ಕುಟುಂಬದ ಸರ್ವನಾಶ ಆದೀತು, ನಿನ್ನ ಕುಟುಂಬದ ಸರ್ವನಾಶ ಆದೀತು. ಪ್ರತಿಯೊಬ್ಬರು ಎಂ ಎಲ್ ಎಗಳು sowjanya ಪರ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಬದಲು ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಯಲ್ಲಿ ಸದನದಲ್ಲಿ ಕಲಾಪದಲ್ಲಿ ಮಾತಾಡ್ತಾ ಇದ್ದೀರಲ್ಲ. ತಾಕತ್ತಿದ್ದ ಗಡ್ಡಸಾದವರು, ತಾಕತ್ತಿದ್ದ ಗಡ್ಡಸವರು ಎಂ ಎಲ್ ಎಗಳು ಹಿಂದೂ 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 ಅಂತ ಬಡಬಡಿಸ್ತೀರಲ್ಲ, ನಾಚಿಗೆ ಮಾನಗೆಟ್ಟವರು ಹಿಂದೂ ಅಂತ ನೀವು ಆಗಿದ್ದವರು. ಇದ್ರ ಬಗ್ಗೆ ಮಾತಾಡಿ, ನಪುಂಸಕರಾಗಿ ವರ್ತಿಸಬೇಡಿ ಅಂತ ನಾನು ತಾಯಿಯಾಗಿ ನಿಮಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.